ಗುರುವಿಗೆ ಶರಣು, ಸದ್ಗುರುವಿಗೆ ಶರಣು. ಪ್ರಥಮದಲ್ಲಿ ನಮ್ಮ ಗುರುಗಳಾದ ಶ್ರೀ ನಾಮದೇವಗೌಡ ಶರಣರವಿಂದರಲ್ಲಿ ಶರಣ ಶರಣಾರ್ಥಿಯನ್ನು ತಿಳಿಸುತ್ತಾ, ಹಾಗೂ ಯೂಟ್ಯೂಬ್ನಲ್ಲಿ ವೀಕ್ಷಣೆ ಮಾಡ್ತಕ್ಕಂಥ ಸರ್ವ ಆತ್ಮಗಳಿಗೆ ಶರಣ ಶರಣಾರ್ಥಿಯನ್ನು ತಿಳಿಸುತ್ತಾ ಇವತ್ತಿನ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ವಿಶೇಷವಾಗಿ ಈ ಜಗತ್ತಿನೊಳಗೆ ಎಷ್ಟೋ ಜೀವರಾಶಿಗಳಿದಾವೆ. ಜಲದೊಳಗಿರ್ಬೋದು, ಕಾಡಿನೊಳಗಿರ್ಬೋದು, ಜೀವ ಜಂತುಗಳಾಗಿರ್ಬೋದು, ಎಲ್ಲ ಪ್ರಾಣಿಗಳಲ್ಲಿ ಈ ಜಗತ್ತಂತೇಳಿ ಕೂನ ಪರಿಚಯಿಸಿ ನಮ್ಮ ನಿಮ್ಮೆಲ್ಲರಿಗೆ ಬದುಕಲಿಕ್ಕೆ ವಿಶೇಷವಾಗಿ ಮಾರ್ಗವನ್ನು ತೋರಿಸ್ತಕ್ಕಂಥ ವಿಜ್ಞಾನಿಗಳಿಗೆ ಹಾಗೂ ಶರಣರಿಗೆ ಹಾಗೂ ಯೋಗಿಗಳಿಗೆ ವಿಶೇಷವಾಗಿ ನಾವು ನೆನಪು ಮಾಡಬೇಕು. ಜಗತ್ತಿನೊಳಗ ನಿಜವನ್ನು ಅರಿಯದೆ ಎಷ್ಟೋ ಕಷ್ಟಪಡಕತ್ತಿಬಿಟ್ಟ ಜೀವಿಗಳೆಲ್ಲ. ಜ್ಞಾನವಿದ್ದು ನಿಜವನ್ನರಿಯದ ಮನುಷ್ಯನಿಗೆ ಮಾತ್ರ ಇಷ್ಟು ಕಷ್ಟ ಬಂದಾಗ, ಉಳಿಕೆದ ಪ್ರಾಣಿಗಳಲ್ಲಿ ಅವು ಹಂಗೆ ಮಾಡಬಾರ್ದು, ಹಿಂಗೆ ಮಾಡಬಾರ್ದಾಗಿತ್ತು. ವಿಶೇಷವಾಗಿ ಪ್ರಾಣಿಗಳ, ಯಾಕಂದ್ರೆ ಅವು ನಿಜವಾಗಿ ಒಂದೇ ಇರ್ತೈತೆ, ಹೊಟ್ಟೆ ತುಂಬಿಸಿನ ಗುಣ ಅಷ್ಟೇ ಇರ್ತೈತೆ ಪ್ರಾಣಿಗಳಲ್ಲಿ, ಪಕ್ಷಿಗಳಲ್ಲಿ. ಮನುಷ್ಯನಿಗೆ ಮಾತ್ರ ವಿಶೇಷವಾಗಿ ಬದುಕಕ ಭಗವಂತ ವಿಶೇಷ ಜ್ಞಾನ ಕೊಟ್ಟಾನ. ಅಷ್ಟಿದ್ರೂ ನಮ್ಮ ಜೀವನದೊಳಗೆ ಕಷ್ಟ ಅಂತ ಅನುಭವಿಸ್ತೇವೆ, ಸುಖ ಅಂತ ಅನುಭವಿಸ್ತೇವೆ. ಯಾಕೆ ಬಂತಪ್ಪ ಇದು ಅಂತೂ ಅದನ್ನು ನಿಜವನ್ನು ತಿಳಿಯಾರ್ದ ಏನೇನೋ ಮಾಡಕತ್ಬಿಟ್ಟಿವಿ ನೋಡ್ರಿ. ಒಬ್ಬ ಶರಣರು ಹೇಳ್ತಾರ, ದಾರ್ಶನಿಕರು ಶರಣರು ಅವರವರು ಹೇಳಿದ ಮಾರ್ಗದಲ್ಲಿ ತಾವು ಹೋಗ್ಯಾರ, ನಿಮ್ಮ ನಿಮ್ಮ ಮಾರ್ಗದಲ್ಲಿ ನೀವು ಬರ್ರಿ ಅಂತ ನಮಗೆ ತಿಳಿಸ್ಯಾರ. ಅವರೊಂದು ಮಾತು ಹೇಳ್ತಾರ ತಮ್ಮ ಒಂದು ವಚನದಲ್ಲಿ ಪ್ರಭುದೇವರು, ಅಮರದ ಒಲಬ ನರಿಯದೆ ಜಗ ಬರಡಾಯಿತು, ಅಂಗದ ಒಲಬ ನರಿಯದೆ yoga ಬರಡಾಯಿತು, ಸಂಘದ ಒಲಬ ನರಿಯದೆ ಶರಣರು ಭಂಗಿತರಾದರು. ನೋಡ್ರಿ, ಭಕ್ತ ಲಿಂಗವನರಿಯದೆ ಶೀಲವಂತನಾದ. ಆದಿ ಮಧ್ಯ ಅವಸಾನದಲ್ಲಿ ಗುಹೇಶ್ವರ ಲಿಂಗವು ಅರಿವಿನ ಮರಿಯಲ್ಲಿದ್ದುದನ್ನು ಯಾರೂ ಅರಿಯರಲ್ಲ. ನೋಡ್ರಿ, ಅಮರವನರಿಯದೆ ಅಮರತ್ವನರಿಯದೆ ಜಗ ಬರಡಾಯ್ತಂತ. ಬರಡ ಅಂದ್ರ ಐನೆ ಇಲ್ಲದ್ದು ಅಥವಾ ಜ್ಞಾನ ಇಲ್ಲದ್ದು ಅಥವಾ ತನ್ನರಿವು ತನಗಿಲ್ಲದ್ದು. ಜಗತ್ತು ಬರಡಾಗಿಬಿಡ್ತಂತೆ ಅಮರತ್ವ ನರಿಯದೆ. ಅಮರತ್ವ ಅಂದ್ರೆ ಶಾಶ್ವತ ಆಗಿರ್ತಕ್ಕಂಥದ್ದು ಹಿಂದೆ ತನ್ನ ಮರೆಯಲ್ಲೇ ಐತೆ, ಅದು ಶಾಶ್ವತಕ್ಕಿರ್ತಕ್ಕಂಥದ್ದು ಏನು ಅರಿವು ಐತೆ, ಅದನ್ನು ಮರೆತು ಕಾಸಿ ಭೂಮಿ ಹೊನ್ನು ಹೆಣ್ಣು ಮಣ್ಣು ಅಂತೇಳಿ ಆಕರ್ಷಣೆ ಆಗಿ ಅದಕ್ಕೆ ಬಿದ್ದು ಜ್ಞಾನ ಇಲ್ದಂಗ ಬರಡಾಗಿ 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 ಹೋಳಕತ್ತಿ ಬಿಡುತ್ತಂತೆ ಜಗತ್ತು. ನೋಡ್ರಿ, ಅದಕ್ಕೆ ಹೇಳ್ತಾರ ಅವರು, ಕಣ್ಣ ಕಾಡಿನೊಳ ಬಿದ್ದ ಇದ್ದಾವೆ ಐದು ಹೆಣಗಳು, ಬಂದು ಬಂದು ಅಳುವ ಬಳಗ ಘನವಾದ ಕಾರಣ ಕಾಡನಂದದು ಹೆಣನ ಬೇಯದು ಮಾಡ ಉರಿಯಿತ್ತು ಗುಹೇಶ್ವರ ಅಂತ. ಅಂದ್ರೆ ಅಮರತ್ವವನ್ನು ಇರ್ಲಾರ್ದಂಗ ನಾವು ಪಂಚ ವಿಷಯಗಳಿಗೆ, ಪಂಚ ವಿಷಯಕ್ಕಂತ ಹೆಣಗಳಿಗೆ ಎಲ್ಲರೂ ಅಷ್ಟು ಲೌಕಿಕದ ಜಗತ್ತಿನ ಜನರೆಲ್ಲ ಬೇಕು ಬೇಡಗಳ ನಡುವೆ ಭವ ಎಂಬ ಚಕ್ರದಾಗ ತಿರುಗಿ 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 ಕಷ್ಟ ಸುಖ ಅಂತೇಳಿ ಅದ್ರಾಗ ಕಷ್ಟ ಸುಖ ಅಂತಕ್ಕಂಥ ಭವ ಚಕ್ರದಾಗ ತಿರುಗಿ ಬರಡಾಗಿ ಬಿಡ್ತಂತೆ. ನೋಡ್ರಿ, ಅಂಗವನರಿಯದೆ yoga ನೋಡ್ರಿ ಭಂಗಿತವಾಯಿತು, yoga ಭಂಗವಾಯಿತು ಅಂಗವನರಿಯದೆ. ಅಂದ್ರ ಶರೀರದ ಮರ್ಮ ತಿಳಿಯಾರ್ದ yoga ಮಾಡಕ್ ಹೋದ್ರ ವ್ಯರ್ಥ ಅಂತ. ಸುಮ್ಮನೆ ಕಣ್ಮುಚ್ಚಿಂದ ಯಾರನ್ನ ಕುಂದ್ರಬೋದು, ಧ್ಯಾನ ಮಾಡ್ಬೋದು, yoga ಮಾಡ್ಬೋದು. ಎಲ್ಲ ಪ್ರಾಣಿ ಪಕ್ಷಿಗಳಕ್ಕಿಂತ ಹತತಂತ ಅದು. ಅಂಗವನರಿಯದೆ yoga ಭಂಗವಾಯಿತು. ದೇಹದ ಮರ್ಮವು ತಿಳಿಯಬೇಕಾದರೆ ಮಹಾದೇವನ ವರವಿರಬೇಕು. ಗಾದಿಶಾಸ್ತ್ರವನ್ನು ಓದಿ ವಾದ ಮಾಡುವವರಿಗೆ ಆದಿನಲ್ಲಿ ದೊರೆಯಬೇಕಂತೆ. ಮಹಾದೇವನ ವರ ಇರಬೇಕು. ಮಹಾದೇವ ಅಂದ್ರ ನೀತಿ ನೇಮ ಅನ್ನೋದಕ್ಕಿಂತ ತನ್ನರಿವು ತನಗಾಗಿ ತನ್ನೊಳಗಾಗಿ ಬದುಕಿರ್ತಕ್ಕಂಥ ಶಕ್ತಿ ಏನೈತಿಲ್ಲ, ಅದೇ ಮಹಾದೇವ. ನೋಡ್ರಿ, ಸಂಘವನರಿಯದೆ ಶರಣರು ಭಂಗಿತರಾದರು.
ಸಂಘವನ್ನು ಅರಿಲಾರ್ದ ಅಂದ್ರ ಅರ್ತಿದ್ರು ಆದ್ರೆ ಅಂದ್ರೆ ಏನೇನ ಮಾಡಕ್ ಹೋಗಿ ಏನೇನ ಮಾಡಿ ಹೊಸ ಸಮುದ್ರದಾಗ ತೆರೆಗಳು ಸುಮ್ಮನೆ ಇದ್ರೆ ಏನ್ ಕಾಣಲ್ಲ, ಮ್ಯಾಕೇರಿ ಕೆಳಕ್ಕೆ ಹೆಂಗೆ ಇಳ್ತೇವೆ ಅದರಂತೆ ಜಗತ್ತಿನಾಗಿರ್ತಕ್ಕಂಥ ಜೀವರಾಶಿಗಳು ಭಗವಂತನ ತೆರೆಯಲ್ಲಿ ಎದ್ದು ಮತ್ತೆ ಮುಳುಗ್ತಾವ. ಅದರಂತೆ ಶರಣರು ಸಂಘವನ್ನು ಅರಿಯದೆ ಅಂದ್ರೆ ಯಾರೇ ಆಗಲ್ಲ ತನ್ನ ಸಂಘವನ್ನ ತಾನು ಅರಿಯದೆ ಏನೇ ಮಾಡಕ್ ಹೋಗಿ ಭವದ ಸಿಕ್ಕು ವಿಚಿತ್ರಗೊಳಿಸಿಬಿಡ್ತಾರ, ಅಂದ್ರೆ ಬಂಧನ ಕೇಡಾತಾರಂತ. ಇದು ಉದಾಹರಣೆಗೆ ವ್ಯಾಸ ಮಹರ್ಷಿಗಳು ಪುರಾಣ ಶಾಸ್ತ್ರಗಳು ಎಲ್ಲ ಬರ್ದ ಮೇಲೆ ಅದು ಏನೈತಿ ಇದ್ರಾಗ ಅಂತ ನೋಡಿದ್ರ, ಹರಿವ ನೀರೊಳು ಕೈ ಇಕ್ಕಿ ನೆಕ್ಕಿದಂತೆ ಹೋದವು. ನೀರು ಹರಿತಕ್ಕಂಥ ನೀರಿನಾಗ ಕೈ ಇಕ್ಕಿ ಸಸಿ ನೆಕ್ಕಿನಪ್ಪ ಅಂತಂದ್ರ ಏನು ಹುಳಿ ಇಲ್ಲ, ಸಿಹಿ ಇಲ್ಲ, ಖಾರ ಇಲ್ಲ, ಏನಿಲ್ಲ, ಅಂದ್ರ ಖಾಲಿ ಸಪ್ಪಗಂತ. ಅದರಂತೆ ಸಂಘ ಅಂದ್ಮೇಲೆ ಅಂಗ. ಅದಕ್ಕೆ ನಪುಂಸಕ ಲಿಂಗ ಅಂತಾರ ಜಂಗಮನಿಗೆ. ಯಾವಾದ್ರೂ ಎಲ್ಲದರಿಂದ ಎದ್ದು ಕಾಸಿ ತಾನು ಇರುದಾಗಿರ್ತಕ್ಕಂಥದ್ದು ಏನೈತಿಲ್ಲ ಅದು ಅದು ನಿಜವಾದ ಸಂಘ. ಅಂದ್ರೆ ತನ್ನ ಇರುವಿಕೆ ಅದನ್ನು ಅರಿಲಾರ್ದ ಶರಣರು ಭಂಗಿತರಾದರು. ಅಂದ್ರೆ ಭವದವಾಗಿರ್ತಕ್ಕಂಥ ಏನಾರು ಬೇರೆದು ಏನನ್ನ ಬಯಸಿ ಅಪೇಕ್ಷೆ ಪಟ್ಟು ಕೆಲವರು ಕೆಟ್ಟೋಗ್ಬಿಟ್ರು ಅಂತ ಹೇಳ್ತಾರೆ. ಮತ್ತೆ 3-4 ಸಾಲ ಹೇಳ್ತಾರ, ಲಿಂಗವನ್ನರಿಯದ ಭಕ್ತ ಶೀಲವಂತನಾದ. ಲಿಂಗ ಅಂದ್ರ ಕೆಲವು ಏನ್ ಮಾಡಿಬಿಟ್ಟು ನಾವು ಎಡಗೈ ಹಿಡ್ಕೊಂಡ್ ಕಳಿಸಿ ಲಿಂಗ ಪೂಜೆ ಮಾಡ್ತಕ್ಕಂಥ ಲಿಂಗ ಅಂತ ತಿಳ್ಕೊಂಡು ಅದರಿಂದ ಜಳಕ ಮಾಡಿವಿ, ನಾವು ಮುಡ್ಸೆಟ್ಟು ಆಗಬಾರ್ದು, ವಿಶೇಷವಾಗಿ ಮಡಿ ಸಂಕಟ ಬರಬೇಕು, ಕುಂತ್ಕೊಂಡ್ ಕಾಸಿ ಲಿಂಗ ಪೂಜೆ ಮಾಡಬೇಕು ನಿಷ್ಠೆಯಿಂದ ಅಂತ ವಿಶೇಷ ಸ್ಥಾನ ಏನು ಕೊಡ್ತಾನಲ್ಲ ಅದು ಲಿಂಗ ದರ್ಶನ ಅಲ್ಲಂತ. ಲಿಂಗದ ಹೊಲಬ ನರೆಯದೆ. ಲಿಂಗದ ಹೊಲ ಬಂದ್ರೆ ಅಂತ ಅದು ಭೂಮಿ ಒಳಗಿಲ್ಲ, ಆಕಾಶದೊಳಗಿಲ್ಲ, ಚತುರ್ದಶ ಭುವನದೊಳಗಿಲ್ಲ. ಏನೆಂದರಿಯರು ಎಂತೆಂದರಿಯರು. ಗುಹೇಶ್ವರ ಲಿಂಗವು ಕೃತಯುಗದ ಅಂದಿನ ಮಾತು ಬೇಡ, ಗುಹೇಶ್ವರ ಲಿಂಗವು ಅಂದೂ ಇಲ್ಲ ಇಂದನೂ ಇಲ್ಲ. ಯಾವ ಸಲಗಿ ಹುಡ್ಕಕ್ ಹೋದ್ರ ಮತ್ತೆ ತನ್ನನ್ನು ತಾನು ಅರ್ಥ ಮೇಲೆ ಹುಡ್ಕೋದು ಬೇಕಾಗಿಲ್ಲಂತೆ.
ನೋಡ್ರಿ, ನಿಜವನ್ನ ಅರಿಯಾದ ಭಕ್ತ ಶೀಲವಂತನಾದ. ಮುಚ್ಚಟ್ಟು ಮೈಲಿಗೆ ಇಲ್ಲ, ಎಲ್ಲೈತೆ ಮುಡಿಸಟ್ಟು ಮೈಲಿಗೆ? ನೀನು ಮಾಡ್ತೇನೆ, ನೀನು ಹಸನಾತೇನೆ, ನೀನು ಎಲ್ಲಿದ್ದ ಹಸನಾತಿ? ಹಸನಾಗೋದು ನಿನ್ನೊಳಗ, ಹೊಲಸು ಮಾಡ್ಕೊಳೋದು ನಿನ್ನೊಳಗ. ಎಲ್ಲ ಅಷ್ಟು ತೆಗೆದಾಕಿ ಎರಡನ್ನ ಬಿಟ್ಟು ಹಿಂಬೈಗಿರೋದೇನೈತಲ್ಲ, ಅದಕ್ಕೆ ಹೇಳ್ತಾರೆ ಅವರು, ಆದಿ ಮಧ್ಯ ಅವಸಾನದಲ್ಲಿ ಗುಹೇಶ್ವರ ಲಿಂಗವು ಅರಿವಿನ ಮರಿಯಲಿದ್ದುದನ ಆರು ಅರಿಯರಲ್ಲ. ಅಂದ್ರ ಗುಹೇಶ್ವರ ಅಂತಕ್ಕಂಥ ಲಿಂಗ ಅಂದ್ರೆ ತಾನು ತನ್ನನ್ನ ಇರುವಿಕೆ ಅರಿವಿನ ಮರಿಯಲ್ಲಿ, ಅಂದ್ರೆ ಜಗತ್ತನ್ನ ನೋಡಕತ್ತೀವಿ, ಜಗತ್ತಿನೊಳಗೆ ನಾವು ಸಂಸಾರ ಮಾಡಕತ್ತೀವಿ, ಜಗತ್ತಿನೊಳಗ ಬದುಕಾಕತ್ತೀವಿ, ನಾನು ನಂದಂತ ಎಲ್ಲ ಅಷ್ಟು ಅಂಟ್ಕೊಂಡಿವಿ. ಅದ್ರ ಮರಿಯಲ್ಲಿರೋದು ಲಿಂಗ. ಅದ್ರ ಮರಿಯಲ್ಲಿ ಅಂತಂದ್ರೆ ಏನೋ ಇಲ್ಲದ್ದು, ಏನೇನಿಲ್ಲದ್ದು, ಆಕಾಶದೊಳಗಿಲ್ಲ, ಭೂಮಿಯೊಳಗಿಲ್ಲ, ಚತುರ್ದಶ ಅಂದ್ರೆ 14 ಲೋಕದೊಳಗಿಲ್ಲ. ನೋಡು, ಏನೆಂದರಿಯರು ಎಂತೆಂದರಿಯರು ಅಂತ ಹೇಳ್ತಾರ. ಕೃತಯುಗದ ಅಂದಿನ ಮಾತು ಬೇಡ, 15 ಪುರಾಣ ಅಂಕಲ್ ಹೇಳ್ತಾರ. ಭೂತಕಾಲದಲ್ಲಿ ಹಿಂದಕ್ಕೆ ಓದದ್ದು ಅದು ಮರ್ತು ಬಿಡೋಕೆ, ಅದನ್ನು ಮರೆತು ತಮ್ಮದೇನು ಅದ್ರ ಇಲ್ಲ ಇಲ್ಲ ಅದು. ಈಗ ಭವಿಷ್ಯತ್ ಕಾಲದಲ್ಲಿ ಅದನ್ನು ಮುಂದೆ ಆಸೆನೇ ಬೇಡ. ಈ ವರ್ತಮಾನದಲ್ಲಿ ನಿಜ ಸ್ಥಿತಿ ಏನೈತಿ ಅದರೊಳಗೆ ಇದ್ದು ಬಿಟ್ರೆ ಸಾಕಂತ. ನಿನ್ನ ಇರುವಿಕೆ ನಿನ್ನ ಲಿಂಗ, ಅದೇ ಇರುವಿಕೆ ಅದೇ. ಅದರಂತೆ ಗುಹೇಶ್ವರ ಲಿಂಗವು ಅರಿವಿನ ಮರಿಯಲ್ಲಿದ್ದುದನ್ನು ಆರೂ ಅರಿಯರಲ್ಲ. ಅದಕ್ಕಾಗಿ ಶರಣರು ಹೇಳ್ತಾರ ಒಂದು ಮಾತು, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣ ಉಳ್ಳಡೆ ಕೂಡಿಕೊಂಡಿರ್ಪ ನಮ್ಮ ಕೂಡಲ ಸಂಗಮ ದೇವ ಅಂತ. ಮಾಡಾಕತ್ತೀವಿ ಮನಸ್ಸಿಲ್ದ, ಮನಸ್ಸೊತ್ತಟ್ಟಿಗೆ ಮಾಡೋದೊತ್ತಟ್ಟಿಗೆ, ನೀಡಾಕತ್ತೀವಿ ನಿಜ ಇಲ್ಲದ, ಇದು ನಂದಂತ ನೀಡಕತ್ತೀವಲ್ಲ, ಅದು ನಿಜ ಅಲ್ಲ ಅದು. ಮತ್ತೆ ಅಳವಾರದಿಂದ ಅಷ್ಟೊಂದು ಅಳವಾರ ಸಿಗ್ತೈತೇನಲ್ಲ, ಅದು ಅಳವಾರದಿಂದ ಸಿಗೋದಲ್ಲ. ಮತ್ತೆ ಕಷ್ಟಪಡೋದನ್ನಲ್ಲ ಅಂತ, ಇಷ್ಟಪಡ್ಬೇಕಂತ. ಕಾಯವನು ದಂಡಿಸದೆ ಕರ್ಣವನ್ನು ಖಂಡಿಸದೆ, ಕಾಯವನು ದಂಡಿಸದೆ ಕರ್ಣವನ್ನು ಖಂಡಿಸದೆ, ಉಂಡುಂಡು ಮಂಚ ಏರಲು ಆ ಸ್ವರ್ಗ ರಂಡೆ ಆಳವಳೆ ಸರ್ವಜ್ಞಂತ. ಅಷ್ಟು ಅಳವಾರದಿಂದ ಅಂತ ಅಲ್ಲ ಅಂತಾರೆ. ಮತ್ತೆ ನೋಡ್ರಿ, ಇದನ್ನ ಹೆಂಗ ತಿಳ್ಕೊಬೇಕಪ್ಪ ನಾವು, ಹೆಂಗ ವಿಶೇಷವಾಗಿ ನಾವು ಹೆಂಗಾದ್ರ ಹೋಗ್ಬೇಕು ಅಂತ ಆ ಮಾರ್ಗದಾಗ ಆ ಹಿಡ್ದತ ಸುಮ್ಮನೆ ಸುಮ್ಮನೆ ಓದ್ತಾ ಇರ್ತಾನಂತೆ. ಈಗ ಜೇನು ಹುಳ ಮಕರಂದ ಏರ್ಬೇಕಾಯ್ತಪ್ಪ ಅಂತಂದ್ರ ಆ ಮಕರಂದ ಸಿಕ್ಕಿರಲ್ಲಿನ ಅಲ್ಲಿ ತನ ಗುಯಿಗರಿತಿರ್ತ. ಮಕರಂದ ಸಿಕ್ಕಾಗ ಗಪ್ನ ಆಗ್ಬಿಡ್ತಂತ, ಧ್ವನಿ ಬರಂಗಿಲ್ಲ. ಅದರಂತೆ ನಿಜವಾದ ಜ್ಞಾನಿ, ನಿಜವಾದ ಭಕ್ತ ಹೆಂಗಿರ್ತಾನಂತಂದ್ರ ಸರ್ವಜ್ಞ ಒಂದು ಮಾತು ಹೇಳ್ತಾರ, ಆಡದಲ್ಲೇ ಮಾಡುವನು ರೂಢಿಯೊಳಗೆ ಉತ್ತಮನು, ಆಡಿ ಮಾಡವನು ಮಧ್ಯಮನು, ಅಧಮ ತಾನು ಆಡಿ ಮಾಡದವ ಸರ್ವಜ್ಞ ಅಂತ. ಹೇಳಕ್ಕಿಂತ ಮೊದಲು ಮಾಡ್ತಾನ ನೋಡು, ಮಾಡಿದ್ದ ಮನುಷ್ಯರಿಗೆ ಜಗತ್ತಿಗೆ ಕಾಣ್ತೈತೆ ಅಂತ. ಹೇಳಿ ಮಾಡತ ಮಧ್ಯಮ ಅಂತ, ಅರ್ಧಮರ್ಧ ಜ್ಞಾನಿ. ಅಧಮ ಹೆಂಗಿರ್ತಾನಂತ, ದುಷ್ಟ ಮನುಷ್ಯ ಹೆಂಗಿರ್ತಾನಂದ್ರ ಆಡಿಕೆಶನ ಮಾಡಾಗಲ್ಲಂತ, ಮಾಡ್ತಂತೇಳಿ. ಅಸಲಿಗೆ ಆಡದಲ್ಲೇ ಮಾಡುವನು ರೂಢಿಯೊಳಗೆ ಆತೆ ಉತ್ತಮ ಅಂತ. ಒಟ್ಟ ಟೋಟಲ್ ಏನಪ್ಪ ಅಂತಂದ್ರೆ ಸತ್ಯನೇ ಜಗತ್ತಿಗೆ ಎತ್ತು ತೋರ್ತೈತಿ. ಮೂಗಿಗೆ ಉತ್ತು ಮೂಗಿ ಮುತ್ತು ಮೂಗಿಗೆ ಚಂದ, ಉತ್ತು ಆವಿಗೆ ಚಂದ, ಲೋಕಕ್ಕೆ ಸತ್ಯವೇ ಚಂದ ಸರ್ವಜ್ಞ ಅಂತ. ಈಗ ಯಾರ ಏನೇ ಅಲ್ಲ, ಶರಣರು ಜೀವಂತ ಇದ್ದಾರೆ ಈಗ. ಅವ್ರಿದ್ದದಕ್ಕಾಗಿ ಅವ್ರ ಹೆಸರು ಮೆರಿತವ, ಆ ಸತ್ಯನೇ ಜಯ, ಸತ್ಯಕ್ಕೆ ಜಯ ಇರುತ್ತೆ ಯಾವತ್ತಿಗೆ ಅಂದ್ರೆ ತಡ್ಕೋಬೇಕಷ್ಟ. ಒಂದು ವಿಶೇಷವಾಗಿ ಶರಣರು ಇನ್ನೊಂದು ಕಡೆ ಹೇಳ್ತಾರೆ, ಕಾಯದ ಕರಸ್ಥಲದಲ್ಲಿ ಇಷ್ಟಲಿಂಗವನ್ನೆರೆಯುವುದಕ್ಕೆ ಬಾಹ್ಯೇಂದ್ರಿಯಗಳು ನಷ್ಟವಾಗಿರಬೇಕು. ಪ್ರಾಣನ ಕರಸ್ಥಲದಲ್ಲಿ ಪ್ರಾಣಲಿಂಗವನ್ನೆರೆಯುವುದಕ್ಕೆ ಅಂತರಿಂದ್ರಿಯಗಳು ನಿಗ್ರಹವಾಗಿ ಮಂತ್ರ ಸಾಹಿತ್ಯವಾಗಿರಬೇಕು. ನೋಡ್ರಿ, ಭಾವದ ಕರಸ್ಥಲದಲ್ಲಿ ಭಾವಲಿಂಗವನ್ನೆರೆಯುವುದಕ್ಕೆ ಭಾವದ ಭ್ರಮೆಗಳೆದು ನಿಜವನ್ನು ನೆಲೆಗೊಂಡಿರಬೇಕು. ನೋಡ್ರಿ, ಕಾಯದಂತೆ ನಡೆದು ಜೀವದಂತೆ ನೆನೆದು ಭಾವದಂತೆ ಭ್ರಮಿಸಿ ಈ ಮಾಡಿದ್ದಾದ್ರ ಸೂಳೆಯ ಕೂಟದಂತೆ ಕಾಣ. ನೋಡ್ರಿ, ಅಲೇಖನಾದ ಶೂನ್ಯ ಕಲ್ಲಿನಾಥ ಕಲ್ಲಿನ ಮರಿಯವನೇ ಅಂತ ಹೇಳ್ತಾರೆ ಅವರು ಶರಣರು.
ನೋಡಿ ಬಾರಿ. ಈಗ ಕಾಯದ ಕರಸ್ಥಲದಲ್ಲಿ ಇಷ್ಟಲಿಂಗವನ್ನು ಎರೆಯುವುದಕ್ಕೆ ಬಾಹ್ಯೇಂದ್ರಿಯಗಳು ನಷ್ಟವಾಗಿರಬೇಕು. ಕಾಯದ ಕರಸ್ಥಲದಲ್ಲಿ ಅಂದ್ರೆ ಇಷ್ಟಲಿಂಗ ಅಂದ್ರೆ ಈ ಶರೀರ, ಬಹಿರಂಗದ ಕ್ರಿಯೆ, ಅಂತರಂಗದ ಜ್ಞಾನ. ಇಂದ್ರಿಯಗಳು, ಬಹಿರಂಗಕ್ಕೆ ಇರ್ತಕ್ಕಂಥ ಇಂದ್ರಿಯಗಳು ನಷ್ಟವಾಗಿರ್ಬೇಕು. ಅಂದ್ರ ಕಾಯಗುಣ ಒಳೆದು ಅವು ಲಿಂಗ ಗುಣಗಳಾಗಿರ್ಬೇಕು, ಅಂಗಗುಣಗಳಲ್ಲದೆ ಲಿಂಗ ಗುಣಗಳಾಗಿರ್ಬೇಕು. ಅವಾಗ ಬಾಹ್ಯೇಂದ್ರಿಯಗಳು ನಷ್ಟ ಆತವಂತ, ನಷ್ಟ ಆದಂಗಂತ. ಮತ್ತೆ ಪ್ರಾಣನ ಕರಸ್ಥಲದಲ್ಲಿ ಪ್ರಾಣಲಿಂಗವನ್ನು ಎರೆಯುವುದಕ್ಕೆ ಅಂತರಿಂದ್ರಿಯಗಳು ಶುದ್ಧೀಕರಣಗೊಂಡು ಮಂತ್ರ ಸಾಹಿತ್ಯವಾಗಿರಬೇಕು. ಪ್ರಾಣನ ಕರಸ್ಥಲದಲ್ಲಿ, ಪ್ರಾಣ ಅಂದ್ರೆ ಉಸಿರು, ಆ ಉಸಿರಿನ ಕಡೆ ಗಮನ ಕೊಡಬೇಕು ನೋಡು. ಅಂತರಿಂದ್ರಿಯಗಳು ಅಂದ್ರ ಕ್ರಿಯಾಶೀಲನಾಗಿರ್ಬೇಕು, ಅವು ಮಂತ್ರ ಸಾಹಿತ್ಯವಾಗಿರ್ಬೇಕು. ಅಂದ್ರ ಈ ಜಗತ್ತಿನೊಳಗ ಮಂತ್ರ ಅಂದ್ರ ಈ ಭವ ಅಂತಕ್ಕಂಥ ಸರ್ಪ ಆಗಿರ್ಬೋದು, ಭೂತ ಆಗಿರ್ಬೋದು, ಆ ಮಂತ್ರಕ್ಕ ಅಂಜಿ ಅಂಜಿ ಹೋಗ್ತಾವಂತ, ಅಂಜಿ ಬಿಡ್ತಾವಂತ. ನಾವೇನ್ ತಿಳ್ಕೊಂಡ್ಬಿಟ್ಟಿರ್ತೀವಿ, ಮಂತ್ರ ಅಂದ್ರೆ ಏನು, ಏನೊಬ್ರು ಬರೆದದ್ದ ಮಂತ್ರ ಓದಿದ್ರೆ ಅಂಜಿಕೊಂಡ್ಬಿಡ್ತಾವಂತ ನಾವು ತಿಳ್ಕೊಂಡ್ಬಿಟ್ಟಿರ್ತೀವಿ. ಅಲ್ಲ ಅಲ್ಲ ಅಲ್ಲ. ಅದಂತೆ ಭಾಳ ವಿಶೇಷವಾಗಿ ಜಾಗೃತಿ ಇರ್ಬೇಕು ಮೂರರಲ್ಲಿ. ಇಷ್ಟಲಿಂಗವನ್ನು, ಪ್ರಾಣಲಿಂಗವನ್ನು, ಭಾವಲಿಂಗವನ್ನು ವಿಶೇಷವಾಗಿ ಅರಿತುಕಾಸಿ ಅದರಂತೆ ನಾವು ಕ್ರಿಯಾಶೀಲರಾಗಿದ್ನಪ್ಪ ಅಂತಂದ್ರೆ ಭವದಿಂದ ಪಾರಾಗಲು ಸರಳ ರೀತಿ, ಸರಳ ಮಾರ್ಗ. ಇದಷ್ಟಕ್ಕೆಲ್ಲ ಕಾರಣ ನಿಜವನ್ನು ತಿಳಿಯದ ಕಾರಣ. ನಿಜವನ್ನು ಅರಿತು ಯಾರು ಜೀವನದೊಳಗ ಈಸ್ತಾರ ಎಂದೆಂದೂ ತೊಂದರೆ ಬರಲ್ಲ ಅವರಿಗೆ, ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ತಂದಿರೋದರ ಏನು, ಒಯ್ಯದರ ಏನು, ಕಷ್ಟಪಡೋಕೆ ಕಾರಣ ಏನು, ನಾನು ಯಾರು, ಇಂಥದ್ದು ನಿಜ ತಿಳಿಯಾರ್ದ ಮತ್ತೆ ಕಷ್ಟ ಬರ್ಲಾರ್ದ ಒಳ್ಳೆ ಆತೈತಿ. ಕಷ್ಟ ಅಂತಕ್ಕಂಥದ್ದು ಶಿವ ಹೆಂಗಾತೈತಿ ಹೇಳ್ರಿ. ಅದಕ್ಕೆ ಹೇಳ್ತಾರ ಅವರು, ಸುಖವೋ ಬಲ್ಲಾತ ಸುಖಿ ಅಲ್ಲ, ದುಃಖವೋ ಬಲ್ಲಾತ ದುಃಖಿ ಅಲ್ಲ, ಸುಖ ದುಃಖ ಎರಡನ್ನೂ ಬಲ್ಲಾತ ಜ್ಞಾನಿ ಅಲ್ಲ. ಮತ್ತೆ ಯಾವುದು ಹುಟ್ಟದ ಮುನ್ನ ಸತ್ತವರ ಕುರುಹವಲ್ಲಡೆ ಬಲ್ಲ ಗುಹೇಶ್ವರ ಅಂದ್ರ ನಿನ್ನ ನೀನು ನಿಜವನ್ನರಿತು ಸಾಗಿದಾಗ ಇನ್ನೆಲ್ಲಿಂದ ಕಷ್ಟ, ಇನ್ನೆಲ್ಲಿಂದ ಹುಟ್ಟು, ಇನ್ನೆಲ್ಲಿ ಸಾವು.
ನಿಜದ ನಿಲುವನರಿಯದೆ ಕೆಟ್ಟಿತ್ತು ಮೂರು ಲೋಕಗಳೆಲ್ಲ ಅಂತ ಹೇಳ್ತಾರೆ. ಎಲ್ಲವೂ ನಿನ್ನೊಳಗ. ತನ್ನ ತಾನೆರಿದವಂಗೆ ಭಿನ್ನ ಭೇದಗಳಿಲ್ಲ, ತನ್ನವರಿಲ್ಲ ಪರರಿಲ್ಲ, ತ್ರೈಭುವನಗಳು ತನ್ನಲ್ಲಿ ಹೋದೆಂದ ಸರ್ವಜ್ಞ ಅಂತ. ಈ ಜಗತ್ತಿನೊಳಗ ತನ್ನ ಮರೆತವರೆಲ್ಲ ಬೈಗಳು, ತನ್ನನ್ನು ತಾನು ಅರಿತವರೆಲ್ಲ ಶರಣರ ಮಾರ್ಗದಲ್ಲಿ ನಡೀತಕ್ಕಂಥವ್ರು. ಅದೇನು ನೋವಾಗಲ್ಲ ಅಂತ ಅರ್ಥ. ಪ್ರಭುದವರು ಹೇಳಿದ ವಚನ ಮತ್ತೆ ವಚನ ಭಂಡಾರಿ ಶಾಂತರಸ ಇವ್ರು ಹೇಳಿದ ವಚನ ನಾವು ನೀವೆಲ್ಲ ವಿಶೇಷವಾಗಿ ಅನುಭವ ಮಾಡಿದ್ದೀವಿ. ಅದರಂತೆ ಯಾರೇ ಆಗಲ ಸುಖ ಬೇಕಂದ್ರ, ಶಾಂತಿ ನೆಮ್ಮದಿ ಬೇಕಂದ್ರ ನಮ್ಮೊಳಗಾಗಿ ನಾವು ಬದುಕೋಣ. ಇನ್ನೊಬ್ಬರ ಚಿಂತನೆ ಬೇಡ. ಇನ್ನೊಬ್ಬರ ಆಸೆಗೆ ಹೋದ್ನಪ್ಪ ಅಂತಂದ್ರ ಭವದೊಳಗೆ ಬಿದ್ದು ನರಳಬೇಕಾಗ್ತತೆ. ಅವತ್ತೇ ಹೇಳ್ಯಾರ ಬಸವಣ್ಣವರು, ಗುರುಗಳು ಯಾರಂತ. ಗುರುಗಳಲ್ಲಾಗ ಎರಡು ನಮೂನೆ ಗುರುಗಳು, ಗುರು ಮತ್ತು ಸದ್ಗುರು ಅಂತ. ಜಗತ್ತಿನಾಗಿರ್ತಕ್ಕಂಥ ಮಠಗಳು ಎಷ್ಟೋ ಮಠಗಳಿದಾವ. ಎಲ್ಲ ಮಠಗಳಾಗಿರ್ತಕ್ಕಂಥ ಮಠಗಳಾಗಿರ್ತಕ್ಕಂಥ ಬಹಿರಂಗ ಕಾಣ್ತಕ್ಕಂಥ ಗುರುಗಳಲ್ಲಿ ಎಲ್ಲ ಗುರುಗಳಲ್ಲಿ ಒಂದೇ ಮನಸ್ಸು, ಒಂದೇ ನಿಷ್ಠೆ ಇರೋದಿಲ್ಲ. ಯಾಕಂತಂದ್ರೆ ಅಂಡ ಬಂಡ ಗುರುಗಳು ಅಂತ. ಯಾಕಂದ್ರೆ ಈ ಇವ್ರಗಿರ್ತಕ್ಕಂಥ ಗುರುಗಳಿಗೆ ಅವ್ರ ತಲ್ಲಿ ಇರಂಗಿಲ್ಲ, ಅವ್ರ ತಂತೆ ಗುರುಗಳನ್ನು ಇವ್ರ ತಲ್ಲಿ ಇರಂಗಿಲ್ಲ. ಭಿನ್ನ ಭಿನ್ನ ಆಗಿರ್ತಕ್ಕಂಥ ಈ ಗುರುಗಳಿಗೆ ಅಕಲೆ ತನ್ನನ್ನು ತಾನು ತಿಳಿದತಗ ಗುರು ಯಾವಂತಂದ್ರ ಪ್ರಕೃತಿಯೇ ಗುರು, ಗಗನಲಿಂಗ ಜಗವೇ ಕೂಡಲ ಸಂಗಮ. ಪ್ರಕೃತಿ ಕಲಿಸ್ತೈತೆ ನಿಮಗೆ ಪಾಠ. ಕಾಲಾಯ ತಸ್ಮೈ ನಮಃ ಅಂತ. ಅಂದ್ರ ಯಾರ್ಯಾರಿಗೆ ಏನೇನು ಸೋಪ್ ತಡ್ಕೋಬೇಕಷ್ಟ. ಜಗತ್ತಿನಾಗ ನಾವ್ ಎಷ್ಟು ಇದ್ರನ್ನ, ನಾವ್ ಎಷ್ಟು ಮಾಡಿದ್ರನ್ನ ಕಾಲಕ್ಕೆ ತಕ್ಕಂಗ ಕಷ್ಟ ಸುಖ ಅನುಭವಿಸಲೇಬೇಕು, ಯಾರು ತಪ್ಸಕ್ಕಾಗಂಗಿಲ್ಲ. ಅದರಂತೆ ವಿಶೇಷವಾಗಿ ನಮ್ಮನ್ನು ನಾವು ಅರಿತು ನಿಜವನ್ನು ತಿಳಿದು ಬದುಕೋಣ ಅಂತ ಹೇಳುತ್ತಾ, ಈ ಕಾರ್ಯಕ್ರಮ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಈ ಕಾರ್ಯಕ್ರಮ ಮುಗಿಸೋಣ. ಎಲ್ಲರಿಗೂ ಶರಣ ಶರಣಾರ್ಥಿಗಳು.